ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to my YouTube channel Kavya Rakesh. ಯಾರೆಲ್ಲ ನನ್ನ ಚಾನಲ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ, ಸೊ ಪ್ಲೀಸ್ ಹೋಗಿ ನನ್ನ ಚಾನಲ ಸಬ್ಸ್ಕ್ರೈಬರ್ ಆಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನ ಮರೀದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ದೊರೆಯುತ್ತೆ. ಬನ್ನಿ, ಇವತ್ತೆಲ್ಲಿ ಹೋಗ್ತಾ ಇದ್ದೀನಿ. ಅಂತೂ ಇಂತೂ ಗಣಪತಪ್ಪನಿಗೆ ಪೂಜೆ ಆಯಿತು. ಇವತ್ತು ನಾವು ನಮ್ಮ ಮನೆ ದೇವರು ಅಂದರೆ ಅಂಕಪ್ಪ ಹಟ್ಟಿ ದೇವಮ್ಮನ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ಪೂಜೆ ಮಾಡಿಸೋ ಹಾಗಿಲ್ಲ, ಅಂದರೆ ಕಾರಿಗೆ ಮಾತ್ರ ಪೂಜೆ ಮಾಡಿಸ್ಕೊಂಡು ಬರೋಕ್ಕೆ ಅಂತ ಹೋಗ್ತಾ ಇದ್ದೀವಿ, ತೀರ್ಥ ಹಾಕಿಸ್ಕೊಂಡು. ದೇವರು ಒಳ್ಳೇದು ಮಾಡಲಿ. ಈ ವಿಶ್ ಮಾಡಿದ ಪ್ರತಿಯೊಬ್ಬರಿಗೂ ತುಂಬ ಹೃದಯದ ಧನ್ಯವಾದಗಳು. ಆ ವಿಡಿಯೋದಲ್ಲಿ ಜಾಸ್ತಿ ಮಾತಾಡೋಕ್ಕಾಗಿಲ್ಲ. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂದರೆ, ಸರ್ಪ್ರೈಸ್ ಸರ್ಪ್ರೈಸ್ ಅಂದಕ್ಕೆ ಕೆಲವರು ಅದಕ್ಕೆ ಕಮೆಂಟ್ ಮಾಡಿದ ರೀತಿ ನೆನೆಸ್ಕೊಂಡ್ರಂತೂ ನಂಗೆ ಇನ್ನೂ ನಗು ಬರ್ತಿದೆ. ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅನ್ನಿಸ್ತು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಂದರೆ ಒಬ್ಬೊಬ್ಬರು ಕಮೆಂಟ್ ಅಂತೂ ಹಲ್ಟಿ. ಒಬ್ರದ್ದು ಯೂಟ್ಯೂಬಲ್ಲಿ ಪೇಮೆಂಟ್ ಬಂದಿದೆಯಾ ಅಂತ ಕೇಳಿದರು. ಇಲ್ಲ, ಯೂಟ್ಯೂಬಲ್ಲಿ ಪೇಮೆಂಟ್ ಬರಬೇಕು ಅಂದರೆ ನಂದು ಇನ್ನೂ 1K ಆಗಿಲ್ಲ. ಪ್ಲೀಸ್ ಎಲ್ಲ ಬೇಗ ಬೇಗ ಸಬ್ಸ್ಕ್ರೈಬರ್ ಆಗಿ ನನಗೆ ಸಪೋರ್ಟ್ ಮಾಡಿ, ಆದಷ್ಟು ಬೇಗ ನನಗೂ ಕೂಡ ಪೇಮೆಂಟ್ ಬರೋ ಥರ ಮಾಡಿಕೊಡಿ. ಇನ್ನೂ 1K ಆಗಿಲ್ಲ, ಸೊ ಹಾಗಾಗಿ ನನಗೆ ಇನ್ನೂ ಪೇಮೆಂಟು ಬಂದಿಲ್ಲ. 1K ಆದರೂ ಕೂಡ 4000 ವಾಚಿಂಗ್ ಅವರ್ಸ್ ಅಂತ ಇದೆ, ಅದು ಫಿಲ್ ಆಗೋ ತನಕ ನಮಗೆ ಯಾವುದೇ ಥರ ಅಮೌಂಟು ಬರೋದಿಲ್ಲ. ಕ್ಲಿಯರ್ ಆಯಿತು ಅನ್ಕೋತೀನಿ. ಇನ್ನೊಂದು ಏನಪ್ಪ ಅಂದರೆ, ಚಿನ್ನ ತಗೋತಾ ಇದ್ದೀರಾ ಅಂತ ಹೇಳಿದ್ರು. ಇಲ್ಲ, ಚಿನ್ನ ತಗೊಳ್ಳೋ ಭಾಗ್ಯ ಅಂತೂ ದೇವರು ನಂಗೆ ಇನ್ನೂ ಕೊಟ್ಟಿಲ್ಲ ಅಂತ ಅನಿಸುತ್ತೆ. ಅದೇನಾದರೂ ಆ ಟೈಮ್ ಬಂದರೆ ಖಂಡಿತ ನಿಮ್ಗೆ ಹೇಳ್ತೀನಿ. ನಾನಿನ್ನೂ ಚಿನ್ನನ ತೊಗೊಂಡಿಲ್ಲ. ನೆಕ್ಸ್ಟ್ ಕ್ವಶನ್ ಬಂದು, ಮತ್ತೆ ಮಗುನ ಅಂತ ಕೇಳಿದ್ರು. 5 ವರ್ಷದ ಕನಸು ಅಂದರೆ ನನಗೆ ಆಲ್ರೆಡಿ ಒಂದು ಮಗ ಇದ್ದಾನೆ. ಹಾಂ, ಮಗುನೇ ಇಲ್ಲದೆ ಮದುವೆ ಆಗಿ ಇದ್ದಿದ್ರೆ ಹ್ಞೂ ಅಪ್ಪ ಅದು ನಮ್ಮದು ಕನಸು ಅಂತ ಹೇಳ್ಬೋದು. ಸೊ ಆಲ್ರೆಡಿ ಒಂದು ಮಗ ಇದ್ದಾನೆ ಅಂದಮೇಲೆ ಅದು ಕನಸಾಗುತ್ತಾ? ಅದಕ್ಕಿನ್ನ ಟೈಮ್ ಬೇಕು ಎರಡನೇ ಬೇಬಿಗೆ, ನೋಡೋಣ ಮುಂದೆ. ಸದ್ಯಕ್ಕೆ ಇರೋನ್ಗೆ ಆಯಸ್ಸು ಆರೋಗ್ಯ ಕೊಟ್ಟು ದೇವರು ಕಾಪಾಡಲಿ, ಅವನ ಎಜುಕೇಷನ್ನೇ ಫಸ್ಟು ಕಂಪ್ಲೀಟ್ ಮಾಡೋಣ ಅನ್ನೋದೇ ನಮ್ಮ ಆಸೆ. ಅದ್ರದ್ದು ನಿಮಗೆ ಕ್ವಶನು ಮುಗೀತು ಅನ್ಕೋತೀನಿ. ಇನ್ನು ಫೈನಲಿ ಇನ್ನೊಂದು ಕ್ವಶನ್ ಬಂದು, ಏನಾದರೂ ಸೈಟ್ ತಗೋತಾ ಇದ್ದೀರಾ ಅಂತ ಕೇಳಿದ್ರು. ಸೈಟ್ ತಗೊಳ್ಳೋ ಭಾಗ್ಯ ಅಂತೂ ಇಲ್ಲ. ಸೈಟ್ ತಗೋಬೇಕು ಅಂದರೂ ಮಿನಿಮಮ್ ಅಂದರೂ 14 ಲಕ್ಷ 15 ಲಕ್ಷ ಬೇಕು. ಸೊ ಆ ಪ್ಲ್ಯಾನಿಂಗು ಸದ್ಯಕ್ಕಿಲ್ಲ ಯಾವುದೇ ಥರ. ಇಷ್ಟೇ ನಾವು ತೊಗೊಂಡಿದ್ದಿದ್ದು ಅಂದರೆ ಕಾರ್ ಒಂದೇ. ಅದಕ್ಕೆ ದೇವರು ನಮಗೆ ಬೆಳವಣಿಗೆ ಆಗೋ ಥರ ಮಾಡಿಕೊಟ್ರೆ ಸಾಕು ಅಂತ ಕೇಳ್ಕೊತೀನಿ. ನಿಮ್ಮೆಲ್ಲರ ಡೌಟು ಕ್ಲಿಯರ್ ಆಯಿತು ಅಂತಲೂ ಕೂಡ ಅನ್ಕೋತೀನಿ.
200 ರೂಪಾಯಿ ಇಲ್ಲ, 150 ರೂಪಾಯಿ.
ಕಾರು ಬಂಗ್ಲೆ ಆಳು ಕಾಳು ಎಲ್ಲ ಪ್ರೀತಿ ಮುಂದೆ ಋಣ, ಪ್ರೀತಿಗಿನ್ನ ಹೆಚ್ಚೇನಲ್ಲ ಕೋಟಿ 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 ಹಣ.
ಬರವತ್ತು ಬರ್ತೀವಿ ತಿರ್ಗ.
ಬರವತ್ತು ಬರ್ತೀವಿ, ಒಳಗೆ ಬರ್ತೀವಿ. ಏ ಅದು ಕೊಡ, ರಸಗುಲ್ಲ ತಿನ್ಸದ.
ಟೈಮ್ ಎಷ್ಟು ಗೊತ್ತಾ? ಈಗ 11:30, 12:30 ಅಷ್ಟೊತ್ತಿಗೆ ಇಲ್ಲಿ ಬಾ, ಬರ್ತೀವಿ 12:30.
ಕೊಡೋ ಅವನಿಗೊಂದು ರಸಗುಲ್ಲ.
ಅಲ್ಲಿಂದ ತಿರ್ಗೇಟಂತ.
ಇಲ್ಲೇ ಇರು, 12:30 ಅಷ್ಟು ಬಾ, ಇಲ್ಲಿಗೆ ಇಲ್ಲಿರು.
ನಾವು ಒಳಗಡೆ ಹೋಯ್ತೀವಿ, ಬೆಲ್ ಹೊಡಿತದೆ, 12:30ಗೆ ಹೋಯ್ತೀವಿ.
ಹ್ಞೂ.
ತಗೊಳ.
ಊಟ ಮಾಡ್ಕೊ ಬರಕ್ಕೆ.
ಏ ಇಷ್ಟು ಅಲ್ಲ, ಹೊಸ ಕೊಡ್ತೀನಿ ಅವನಿಗೊಂದಷ್ಟು.
ಊಟ ಮಾಡ್ಕೊ ಬಾ ಹಂಗಾರೆ. ಊಟ ಮಾಡ್ಕೊ ಫೋನ್ ಮಾಡಿ ನಂಬರ್ಗೆ.
ಕೊಟ್ಬಿಡ ತಗ, ತಿನ್ಲಿ ಅತ್ತಾಗ.
ಬೇಡ.
ಏನಾಯ್ತ? ರಸ್ಕುಲ್. ಏನಂತ?
ರಸನೇ ಜಾಸ್ತಿ. ರಸ ಕುಡಿಸ್ಲಾ? ಯಾಕೆ ಅವ್ರಿಬ್ರಿಗೂ ಒಂದೊಂದು ತಿನ್ಸ್ಬಿಡ್ರಕ್ಕೆ, ಇಟ್ಬಿಡು ಬರಕ್ಕೆ ಬಾಕ್ಸ. ಅವನಿಗೊಂದು ನಿನ್ಗೊಂದು.
ಕ್ಯಾಪ್ ಬೇಕಾ?
ಬೇರೆ ಕ್ಯಾಪ್ ಅಂಗಡಿ. ಅಯ್ಯೋ, ನಾವು ಅರ್ಜೆಂಟ್ ಹೋಯ್ತಾ ಇದೀವಿ ಕಣಪ್ಪ. ಫೋನ್ ಪ್ಯಾಕ್ಸ್ ಅಷ್ಟು ಟೈಮ್ ಇಲ್ಲ ಕಣಪ್ಪ, ನಾವು ಹೋಯ್ತಾ ಇದೀವಿ ಎಲ್ಲ.
ಏನು ಬೇಕು? ಅದು ಅದು ಹಾಕಲ್ಲ. ತಗೊಳ.
ಬೇಗ ಹೇಳು, ಎರಡೇ ನಾನು ತಕೋ, ಗುರುವಾರ ಬರ್ತೀನಲ್ಲ.
ಹ್ಞೂ.
ತಡ್ತದ ಗಂಡು.
ಎಷ್ಟೊಂದು.
ತಿಂಡಿ ಇಸ್ಕೊಂಡು ಬಂದಿದ್ದೀನ?
ಹಾಂ, ಇಸ್ಕೊಂಡಿದ್ದೀನಿ.
1.5 ಕಿಲೋ.
ಬಾ.
ಸಾಕು.
ಹಲೋ, ಹೋಗ್ತೀನಿ ಬಿಡಿ.
ಕೋಟಿ, 1.5 ಕೋಟಿ ನಾವ್ ಹೇಳ್ತಿದ್ದು ಗೊತ್ತಾ?
ಅದಕ್ಕೆ ಆಯ್ತಾ?
ಆ ಕಡೆ.
ನಾನು.
ಹಂಗಲ್ಲ ಸೀರೋದು.
ಮಾಡಬೇಡಿ, ಕಂಟಿನ್ಯೂ ಮಾಡಿ.
ಈ ಕಡೆ ಬೈತ.
ಓಂ ಶಿವಶಂಕರ ಶಂಭೋ ಡಾಕಿನಿ ಪ್ರವರ್ತಮಾನಸ್ಯ ಆದಿ ಬ್ರಾಹ್ಮಣ ದ್ವಿತೀಯ ಕಲ್ಪ ವೈಮಂತರೇ ಕಲಿಗೆ.
ನೋಡಲ್ಲ ಮೋನಿಕ ಎಷ್ಟೊತ್ತಿಂದ ಹೋದ್ರು.
ನೋಡಿ ಫ್ರೆಂಡ್ಸ್, ಕಳ್ಳ.
ದಿಕ್.
ಹ್ಞೂ.
ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಕಬ್ಬುಗಳು ಎಷ್ಟೊಂದಿದೆ. ಹೋಗ್ಬೇಕಾದ್ರೆ ತಿನ್ನೋಣ ಅಂದ್ಬಿಟ್ಟು ಆಸೆಯಿಂದ ತೊಗೊಂಡು ಹೋಗ್ತಾ ಇದ್ದೀವಿ. ಬಾಯ್.